ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನನ್ನ YouTube channel Kadambari with coffee @Vedakshi-96ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೇನಾದರೂ ಈ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಫ್ಯಾಂಟಸಿ ಮತ್ತು ಫಿಕ್ಷನ್ ಕಂಟೆಂಟ್ಗೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಪಿಸೋಡ್ಗಳನ್ನ ಮಿಸ್ ಮಾಡ್ಕೊಳ್ಳದೆ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಈ ಫಿಕ್ಷನ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸಿ ಈ ಎಪಿಸೋಡ್ನ ಶುರು ಮಾಡ್ತಿದ್ದೀನಿ.
ಈ ವಿಡಿಯೋ anireekshita atithi ಎಪಿಸೋಡ್ 25. ಓಂಕಾರ್ ಅವನು ಪ್ರೀತಿ ಮಾಡ್ತಾ ಇರೋ ಹುಡುಗಿಗೆ ಜಲಸಿ ಫೀಲ್ ಮಾಡಿಸ್ಬೇಕು ಅಂತ ಆರ್ಗನೈಸ್ ಮಾಡಿದ ಡಿನ್ನರ್ ಪಾರ್ಟಿನಲ್ಲಿ ಎಲ್ಲರ ಜೊತೆ ಒಂದೇ ಥರ ಕ್ಲೋಸಾಗಿ ನಡ್ಕೊಳ್ತಿರೋದನ್ನು ನೋಡಿದ ಆದಿಗೆ ಇದ್ದಿದ್ದಕ್ಕೂ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಈ ಓಂಕಾರ್ ಲವ್ ಮಾಡ್ತಿರೋದು ಇಶಾನಿನ ಅಥವಾ ಸಾನಿಯಾನ ಅಂತ. ಎಲ್ಲರೂ ಒಬ್ರಿಗೊಬ್ಬರು ರೇಗಿಸ್ಕೊಂಡು ತಮಾಷೆ ಮಾಡಿಕೊಂಡು ತರಲೆ ಮಾಡಿಕೊಂಡು ಡಿನ್ನರ್ ಏನೋ ಮುಗಿಯುತ್ತೆ. ಆಗ ಶರತ್ ಇದ್ದವನು, ನಾವು ಹೇಗಿದ್ರೂ ಎಲ್ಲರೂ ಇದ್ದೀವಲ್ವಾ, ಯಾಕೆ ನಾವು ಟ್ರುತ್ ಆ್ಯಂಡ್ ಡೇರ್ ಆಡಬಾರ್ದು, ತುಂಬಾ ಫನ್ನಿ ಆಗಿರುತ್ತೆ ಅಂತ ಸಜೆಸ್ಟ್ ಮಾಡ್ತಾನೆ. ಒಳ್ಳೆ ಎಂಟರ್ಟೈನ್ ಆಗಿರುತ್ತೆ, ಜೊತೆಗೆ ಫನ್ನಿ ಕೂಡ ಆಗಿರುತ್ತೆ, ಟ್ರುತ್ ಆ್ಯಂಡ್ ಡೇರ್ ಆಡೋಣ ಪ್ಲೀಸ್ ಅಂತ ಮಲ್ಲಿಕಾ ಕೂಡ ಕೇಳ್ತಾಳೆ. ಅದಕ್ಕೆ ಸಾನಿಯಾ ಕೂಡ ಆಡೋಣ, ಚೆನ್ನಾಗಿರುತ್ತೆ, ಹೇಗಿದ್ರೂ ಓಂಕಾರ್ ಕೂಡ ಇಲ್ಲೇ ಇದ್ದಾರೆ ಅಲ್ವಾ ನಮ್ಗಳ ಜೊತೆ, ಆಡೋಣ ಚೆನ್ನಾಗಿರುತ್ತೆ ಅಂತ ಸಾನಿಯಾ ಕೂಡ ಹೇಳ್ತಾಳೆ. ಆಗ ಓಂಕಾರ ಇದ್ದವನು ಇಶಾನಿ ಕಡೆಗೆ ನೋಡ್ತಾ what do you say ಅಂತ ಸಣ್ಣ ದನಿಯಲ್ಲಿ ಕೇಳ್ತಾನೆ. ಆದರೆ Ishani, you guys carry on, actually ಈಗಾಗಲೇ ತುಂಬ ಲೇಟ್ ಆಗಿದೆ, ನಾವು ಹೊರಡಬೇಕು ಅಂತ ಹೇಳ್ತಾಳೆ. ಆಗ ಸಾನಿಯಾ ಇದ್ದವಳು, ಪ್ಲೀಸ್ ಒಂದೇ ಒಂದು ಗೇಮ್ ನಮ್ಮ ಜೊತೆ ಆಟಾಡಿ, ತುಂಬಾ ಫನ್ನಿಯಾಗಿರುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಥರ ಕೇಳಿದಾಗ ಇಶಾನಿ ಆಕ್ವರ್ಡಾಗಿ ಓಕೆ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಅಂಕಿತಾ ಕೂಡ ಬರ್ತಾಳೆ. ಅಂಕಿತಾ ಅಂದರೆ ಓಂಕಾರ್ನ ಎಕ್ಸ್ ಲವರ್ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಅಂಕಿತಾ ಸಡನ್ನಾಗಿ ಬಂದಿದ್ದನ್ನು ನೋಡಿ ಆದಿ ಮತ್ತು ಮಿಕ್ಕಿದವರು ಎಲ್ಲರೂ ಶಾಕ್ ಆಗಿ ಅವಳ ಕಡೆಗೇ ನೋಡ್ತಾರೆ. ಗಾಯ್ಸ್, what a surprise, ನಾನು ಶೂಟಿಂಗ್ ಮುಗಿಸಿ ಮನೆಗೆ ಹೋಗ್ತಿದ್ದೆ ಆ್ಯಂಡ್ ತುಂಬ ಹಶ್ವಾಗ್ತಿದ್ದಿದ್ದರಿಂದ ಏನಾದರೂ ತೊಗೊಂಡು ಹೋಗೋಣ ಅಂತ ಬಂದೆ, ಬಟ್ ಓಂ ಕೂಡ ಇಲ್ಲೇ ಇದ್ದಾನೆ ಅಂತ ಸ್ಮೈಲ್ ಮಾಡ್ತಾಳೆ. ಏನು ತುಂಬ ಎಂಜಾಯ್ ಮಾಡ್ತಿದ್ದೀರಾ, ನಾನು ಕೂಡ ಜಾಯ್ನ್ ಆಗಲಾ ಅಂತ ಕೇಳಿದಾಗ ಶರತ್ ಇದ್ದವನು, yeah sure, actually we are having a blast ಅಂತ ಹೇಳ್ತಾನೆ.
ಆದರೆ ಮಲ್ಲಿಕಾ ಇದ್ದವಳು ಶರತ್ಗೆ ಬೇಡ ಅಂತ ಹೇಳು ಅನ್ನೋ ಥರ ಸನ್ನೆ ಮಾಡ್ತಿರ್ತಾಳೆ. ಆದರೆ ಶರತ್ಗೆ ಅದು ಅರ್ಥ ಆಗದೇನೆ, ಲುಕ್ ಎಲ್ಲರೂ ಕೂಡ ಎಷ್ಟು ಸೂಪರ್ ಎಕ್ಸೈಟೆಡ್ ಆಗಿದ್ದಾರೆ ನೀನು ಬಂದಿರೋದಕ್ಕೆ ಅಂತ ಹೇಳ್ತಾ ಜೋರಾಗಿ ನಗ್ತಾನೆ. ಅದಕ್ಕೆ ಅಂಕಿತಾ ಸೂಪರ್, ನಾನು ಬಂದಿದ್ದು ಒಳ್ಳೆಯದೇ ಆಯಿತು ಅಂತ ಹೇಳ್ತಾ ಓಂಕಾರ್ ಮತ್ತು ಮಲ್ಲಿಕಾ ಮಧ್ಯದಲ್ಲಿ ಮಲ್ಲಿಕಾನ ಪಕ್ಕಕ್ಕೆ ದೂಡ್ಬಿಟ್ಟು ಕೂತ್ಕೋತಾಳೆ. ಅಂಕಿತಾ ಆ ಥರ ಓಂಕಾರ್ ಪಕ್ಕಕ್ಕೇ ಬಂದು ಕೂತಿದ್ದನ್ನು ನೋಡಿ ಎಲ್ಲರೂ ಆಕ್ವರ್ಡಾಗಿ ಒಬ್ಬರು ಮುಖ ಒಬ್ಬರು ನೋಡ್ಕೊಡುತ್ತಾರೆ. ನಂತರ ಓಕೆ, ಟ್ರೂತ್ ಆ್ಯಂಡ್ ಡೇರ್ಗೆ ಮಾಡೋಣ ಅಂತ ಶುರು ಮಾಡ್ತಾರೆ. ಆಗ ಗಾಯ್ಸ್, ಈ ಗೇಮ್ಗೆ ರೌಂಡ್ ಟೇಬಲ್ ಇದ್ದರೆ ಚೆನ್ನಾಗಿರುತ್ತೆ, ನಾವು ಪಕ್ಕದಲ್ಲೇ ಇದೆಯಲ್ವ ಈ ಟೇಬಲ್ಗೆ ಶಿಫ್ಟ್ ಆಗೋಣ ಅಂತ ಶರತ್ ಹೇಳಿದಾಗ ಮಲ್ಲಿಕಾ ಅಲ್ಲೇ ಇದ್ದಂಥ ಮ್ಯಾನೇಜರ್ ಹತ್ರ ಕೇಳ್ತಾಳೆ. ಅದಕ್ಕೆ ಅವರಿದ್ದರು, ಹೇಗಿದ್ದರೂ ಜಾಸ್ತಿ ಕಸ್ಟಮರ್ಸ್ ಇಲ್ವಲ್ಲ, ನೀವು ಯಾವ ಟೇಬಲಲ್ಲಿ ಬೇಕಾದರೂ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ವಾ, that's great, thank you ಅಂತ ಹೇಳಿ ಎಲ್ಲರೂ ಪಕ್ಕದಲ್ಲೇ ಇದ್ದ ರೌಂಡ್ ಟೇಬಲ್ಗೆ ಕೂತ್ಕೋತಾರೆ. ಆದರೆ ಅಂಕಿತಾ ಇದ್ದವಳು ಈಗಲೂ ಕೂಡ ಓಂಕಾರ ಪಕ್ಕದಲ್ಲೇ ಬಂದು ಕೂತ್ಕೋತಾಳೆ. ಅಲ್ಲೇ ಇದ್ದ ಮ್ಯಾನೇಜರ್ಗೆ ಒಂದು ವಿಸ್ಕಿ ಪ್ಲೀಸ್ ಅಂತ ಹೇಳ್ತಾಳೆ. ನಂತರ ಶರತ್ ಇದ್ದವನು ಗೇಮ್ನ ಎಲ್ಲ ರೂಲ್ಸ್ಗಳನ್ನು ಹೇಳಿಬಿಟ್ಟು ಅಲ್ಲೇ ಇದ್ದಂಥ ಬಿಯರ್ ಬಾಟಲ್ನ ಟೇಬಲ್ ಮಧ್ಯದಲ್ಲಿಟ್ಟು ರೊಟೇಟ್ ಮಾಡ್ತಾನೆ. ಈ ಬಾಟಲ್ ಸುತ್ತಿ ಯಾರ ಕಡೆಗೆ ಸ್ಟಾಪ್ ಆಗುತ್ತೆ ಅವ್ರಿಗೆ ಒಂದು ಕ್ವೆಶನ್ ಕೇಳ್ತೀವಿ ಅಥವಾ ಏನಾದರೂ ಒಂದು ಟಾಸ್ಕ್ ಕೊಡ್ತೀವಿ. ನೀವೇನಾದರೂ ಅದಕ್ಕೆ ಆನ್ಸರ್ ಮಾಡೋಕ್ಕಾಗಲಿಲ್ಲ ಅಥವಾ ಆ ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಇಲ್ಲಿರೋ ಬಿಯರ್ನ ಕುಡಿಬೇಕು, ಅದು ಒಂದೇ ಟೇಕ್ನಲ್ಲಿ ಅಂತ ರೂಲ್ಸ್ ಹೇಳಿ ಆ ಬಾಟಲ್ನ ರೊಟೇಟ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆ ಬಾಟಲ್ ಸುತ್ತಿ ಆದಿ ಕಡೆಗೆ ಸ್ಟಾಪ್ ಆಗುತ್ತೆ. ಓಕೆ ಗಾಯ್ಸ್, ಇವಾಗ ನಾನು ಕೇಳ್ತೀನಿ, ಮೊದಲನೇ ಕ್ವೆಶನ್ ನಂದೇನೇ ಇರಲಿ. ನಿಮ್ಮ ಗರ್ಲ್ ಫ್ರೆಂಡ್ ಹೆಸರೇನು? ಸಾನಿಯಾ ಕ್ಯೂರಿಯಸ್ ಆಗಿ ಕೇಳ್ತಾಳೆ. ಹಾಂ ಹಾಂ, ನನಗೆ ಇನ್ನೂ ಗರ್ಲ್ ಫ್ರೆಂಡ್ ಅಂತ ಯಾರೂ ಇಲ್ಲ, ಆದಿ ಆಕ್ವರ್ಡಾಗಿ ಸ್ಮೈಲ್ ಮಾಡ್ತಾ ಹೇಳ್ತಾನೆ. ಸೀರಿಯಸ್ಲಿ? ಸಾನಿಯಾ ಶಾಕಾಗಿ ಕೇಳ್ತಾಳೆ. ಓಕೆ ಗಾಯ್ಸ್, ನೆಕ್ಸ್ಟ್ ಷರತ್ತು ಬಾಟಲ್ನ ಮತ್ತೆ ರೊಟೇಟ್ ಮಾಡ್ತಾನೆ. ಬಾಟಲ್ ಮಲ್ಲಿಕಾ ಕಡೆಗೆ ಸ್ಟಾಪ್ ಆಗುತ್ತೆ. ಓಕೆ, ಈಗ ಮಲ್ಲಿಕಾಗೆ ಕ್ವೆಶನ್ ಕೇಳೋ ಸಮಯ. ನೀನು ಫಸ್ಟ್ ಕಿಸ್ ಯಾರಿಗೆ ಮಾಡಿದ್ದು? ಶರತ್ ತಮಾಷೆಯಾಗಿ ಕೇಳ್ತಾನೆ.
ನನ್ನ ಫಸ್ಟ್ ಕಿಸ್ ಅಂದರೆ ನಾನು ಹೈಸ್ಕೂಲಲ್ಲಿದ್ದಾಗಲೇ ನನ್ನ ಸೀನಿಯರ್ ಹರ್ಷ ಅಂತ ಒಬ್ಬರಿದ್ದರು, ಅವ್ರ ಜೊತೆ ನಂದು ಫಸ್ಟ್ ಕಿಸ್ ಮೂಮೆಂಟ್ ಆಗಿದ್ದು ಅಂತ ಮಲ್ಲಿಕಾ ತಮಾಷೆಯಾಗಿ ಹೇಳ್ತಾಳೆ. ಆಗ ಎಲ್ರೂ ಓ how romantic ಅಂತ ಒಟ್ಟಿಗೆ ಹೇಳ್ತಾರೆ. ನೆಕ್ಸ್ಟು ರೊಟೇಟ್ ಆಗ್ತಿದ್ದಂಥ ಬಾಟಲು ಈಶಾನಿ ಕಡೆಗೆ ಸ್ಟಾಪ್ ಆಗುತ್ತೆ. ಆಗ ಓಂಕಾರ್ ಮಿಕ್ಕಿದವರೆಲ್ಲ ಕ್ವೆಶನ್ ಕೇಳೋಕ್ಕೂ ಬಿಡ್ದೇ ನಿಮ್ಮ ಫಸ್ಟ್ ಲವ್ ಯಾರು ಅಂತ ಕೇಳ್ತಾನೆ. ಆಗ ಈಶಾನಿ ಓಂಕಾರ್ ಸಡನ್ನಾಗಿ ಆ ಪ್ರಶ್ನೆ ಕೇಳಿದ್ದಕ್ಕೆ ಶಾಕಾಗಿ ಏನು ರಿಯಾಕ್ಟ್ ಮಾಡಬೇಕಂತ ಗೊತ್ತಿಲ್ಲದೆ ಮುಂದೆ ಇದ್ದಂಥ ಬಾಟಲ್ನಲ್ಲಿ ಬಿಯರ್ನ ಕುಡಿದ್ಬಿಡ್ತಾಳೆ. ಆಗ ಸಾನಿಯಾ ಇದ್ದಳು, ಆ್ಯಕ್ಚುಲಿ ನೀವು ಆನ್ಸರ್ ಮಾಡಬೇಕು, ಸುಮ್ಮನೆ ಡೈರೆಕ್ಟಾಗಿ ನೀವು ಬಿಯರ್ ಕುಡಿದ್ರೆ ಏನು ಮಜಾ ಇರುತ್ತೆ ಹೇಳಿ ಅಂತ ಹೇಳ್ತಾಳೆ. ಆಗ ಈಶಾನಿ ಅಂತ ಆಕ್ವರ್ಡಾಗಿ ಸ್ಮೈಲ್ ಮಾಡಿ ಸುಮ್ಮನಾಗ್ತಾಳೆ. ನಂತರ ಬಾಟಲ್ನ ಮತ್ತೆ ರೊಟೇಟ್ ಮಾಡ್ತಾರೆ. ಈ ಸಲ ಬಾಟಲು ಅಂಕಿತಾ ಕಡೆಗೆ ಸ್ಟಾಪ್ ಆಗುತ್ತೆ. ಆಗ ಶರತ್ ಇದ್ದವನು, ನಿಮ್ಮನ್ನು ತುಂಬ ಇಂಪ್ರೆಸ್ ಮಾಡಿದಂಥ ಹುಡುಗ ಯಾರು ಅಂತ ಕೇಳ್ತಾನೆ. ಅದಕ್ಕೆ ಅಂಕಿತಾ ಒಂದು ಕ್ಷಣನೂ ಯೋಚನೆ ಮಾಡ್ದೇನೆ, ನನ್ನ ಪಕ್ಕದಲ್ಲೇ ಇದ್ದಾನೆ my sweet heart ಅಂತ ಹೇಳ್ತಾ ಓಂಕಾರ್ ಕಡೆಗೆ ನೋಡ್ತಾಳೆ. ಮಿಕ್ದವರೆಲ್ಲ ಅಂಕಿತಾ ಸಡನ್ನಾಗಿ ಆ ಥರ ಓಂಕಾರ್ ಬಗ್ಗೆ ಹೇಳಿದ್ದಕ್ಕೆ ಹೇಗೆ ರೆಸ್ಪಾನ್ಸ್ ಮಾಡಬೇಕು ಅಂತ ಗೊತ್ತಾಗ್ದೇ ಆ ಆನ್ಸರ್ನ ಅವಾಯ್ಡ್ ಮಾಡ್ತಾರೆ. ಮತ್ತೆ ಬಾಟಲ್ ರೊಟೇಟ್ ಆಗುತ್ತೆ. ಈ ಸಲ ಬಾಟಲು ಸಾನಿಯಾ ಕಡೆಗೆ ಸ್ಟಾಪ್ ಆಗುತ್ತೆ. ಈಗ ಶರತ್ ಇದ್ದವ್ರು ಮತ್ತೆ ಕೇಳ್ತಾನೆ, ನಿಮ್ಮ ಬಾಯ್ ಫ್ರೆಂಡ್ ಹೆಸರೇನು ಅಂತ ಕೇಳೋದಕ್ಕೆ ಸಾನಿಯಾ ಮುಗುಳ್ನಗುತ್ತಾ, ಅದು ಸದ್ಯಕ್ಕೆ ಸೀಕ್ರೆಟ್ ಅಂತ ಹೇಳಿ ಅವಳ ಎದುರಿಗಿದ್ದಂಥ ಬಿಯರ್ನ ಕುಡ್ದಿದ್ದು ಆದಿಗೆ ಇನ್ನಷ್ಟು ಕನ್ಫ್ಯೂಷನ್ನ ಜಾಸ್ತಿ ಮಾಡುತ್ತೆ. ಒಂದು ವೇಳೆ ಓಂಕಾರ್ ಮತ್ತು ಸಾನಿಯಾ ಲವ್ ಮಾಡ್ತಿದ್ದಾರಾ, ಅಥವಾ ಓಂಕಾರ್ ಮತ್ತು ಅಂಕಿತಾ ಏನಾದರೂ ಮತ್ತೆ ಒಂದಾಗಿದ್ದಾರಾ, ನಾನೇನಾದರೂ ಬೈತೀನಿ ಅಂತ ಓಂಕಾರ್ ನನಗೆ ಇದ್ರ ಬಗ್ಗೆ ಇನ್ನೂ ಹೇಳಿಲ್ವಾ ಅಂತ ಆದಿಗೆ ಅವನ ತಲೆಯಲ್ಲಿ ಸಾವಿರಾರು ಆಲೋಚನೆಗಳು ಶುರುವಾಗುತ್ತೆ. ನೆಕ್ಸ್ಟು ಬಾಟಲ್ನ ರೊಟೇಟ್ ಮಾಡಿದಾಗ ಅದು ಈ ಸಲ ಓಂಕಾರ್ ಕಡೆಗೆ ಸ್ಟಾಪ್ ಆಗುತ್ತೆ. ನಿನ್ನ ಫಸ್ಟ್ ಲವ್ ಜೊತೆ ನಿನಗಿರೋಂಥ ಸ್ವೀಟೆಸ್ಟ್ ಮೆಮೊರಿ ಯಾವುದು? ಸಾನಿಯಾ ಕುತೂಹಲದಿಂದ ಕೇಳ್ತಾಳೆ. ನನ್ನ ಫಸ್ಟ್ ಲವ್ ಜೊತೆ ಸ್ವೀಟೆಸ್ಟ್ ಮೆಮೊರಿ ಅಂದರೆ ನಾನು ಮತ್ತು ಅಂಕಿತಾ ಫಸ್ಟ್ ಟೈಮ್ ಒಟ್ಟಿಗೆ ಲಾಂಗ್ ಡ್ರೈವ್ ಹೋಗಿದ್ದು. ಆವತ್ತು ನಾವಿಬ್ಬರು ಮುಂಬೈ ಹ್ಯಾಂಗಿಂಗ್ ಗಾರ್ಡನ್ಸ್ಗೆ ಹೋಗಿ ಸನ್ಸೆಟ್ ನೋಡಿಕೊಂಡು ಆಮೇಲೆ ಅಂಕಿತಾಗೆ ಪ್ರಪೋಸ್ ಮಾಡಿದ್ದು, ಆಮೇಲೆ ಇಬ್ಬರೂ ಡಿನ್ನರ್ ಡೇಟ್ ಮಾಡಿಕೊಂಡು ಲೇಟ್ ನೈಟ್ ವಾಕ್ ಮಾಡಿಕೊಂಡು, ಆಮೇಲೆ ವಿಲ್ಸನ್ ಪಾಯಿಂಟ್ಗೆ ಲಾಂಗ್ ಡ್ರೈವ್ ಹೋಗಿದ್ದು, ಒಟ್ಟಿಗೆ ಟ್ರೆಕ್ಕಿಂಗ್ ಮಾಡಿದ್ದು, ಸನ್ರೈಸ್ ನೋಡಿದ್ದು, ಈ ಥರ ಓಂಕಾರ ಅವನ ಹಳೆ ನೆನಪುಗಳಲ್ಲೇ ಮುಳುಗಿ ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ತಿರೋದನ್ನು ನೋಡಿದಂಥ ಇಶಾನಿ ಬೇಸರಗೊಂಡು ಅವನ ಮುಖ ನೋಡ್ತಾ, ಯಾರ್ದೋ ಪ್ರೀತಿಯಲ್ಲಿ ಕಳೆದೋಗಿರೋನು ಮತ್ತೊಬ್ಬ ಹುಡುಗಿಗೆ ಮದುವೆ ಪ್ರಪೋಸಲ್ ಮಾಡ್ದವನ್ನ ಪ್ರೀತಿಸ್ತಾ ಇರೋ ನಾನೇ ದೊಡ್ಡ ಇಡಿಯಟ್ ಅಂತ ಮನಸ್ಸಲ್ಲೇ ಕೋಪ ಮಾಡ್ಕೊಳ್ತಾಳೆ. ಆಗ ಅಂಕಿತ ಇದ್ದಳು ಓಂಕಾರ ಭುಜದ ಮೇಲೆ ಕೈ ಇಟ್ಟು, ಆ್ಯಕ್ಚುಲಿ ಅವತ್ತು ಓಮ್ ಸನ್ಸೆಟ್ ನೋಡಿಕೊಂಡು ನನಗೆ ಪ್ರಪೋಸ್ ಮಾಡಿದ್ದು ತುಂಬಾ ರೊಮ್ಯಾಂಟಿಕ್ ಆಗಿತ್ತು ಅಂತ ಅವನ ಮುಖದ ಹತ್ರ ಅವಳ ಮುಖನ ತರ್ತಾಳೆ. ಆಗ ತಕ್ಷಣ ಆ ಟಾಪಿಕ್ನ ಡೈವರ್ಟ್ ಮಾಡೋ ಸಲುವಾಗಿ, okay guys, next question, next ಯಾರು ಬರ್ತಾರೆ ನೋಡೋಣ ಅಂತ ಮಲ್ಲಿಕಾ ಮತ್ತೆ ಬಾಟಲ್ನ ರೊಟೇಟ್ ಮಾಡ್ತಾಳೆ. ಬಾಟಲ್ ಈ ಸಲ ಇಶಾನಿ ಕಡೆಗೇ ಸ್ಟಾಪ್ ಆಗುತ್ತೆ. ಆಗ ಸಾನಿಯಾ ಇದ್ದೋಳು, ನಿಮಗೆ ಚೈಲ್ಡ್ಹುಡ್ಡಿಂದ ಇದುವರೆಗೂ ತುಂಬ ಮೆಮೊರಬಲ್ ಹ್ಯಾಪಿ ಮೂಮೆಂಟ್ ಅಂದರೆ ಯಾವುದು ಅಂತ ಕೇಳ್ತಾಳೆ. ಆಗ ಇಶಾನಿ, ನಾನು ಮೊದಲನೇ ಬಾರಿಗೆ ನನ್ನ ಸ್ಯಾಲ್ರಿಯಲ್ಲಿ ನನ್ನ ಅಪ್ಪ ಅಮ್ಮಂಗೆ ಗಿಫ್ಟ್ ಕೊಡಿಸಿದ moment, that was so memorable ಅಂತ ಹೇಳಿ ಸ್ಮೈಲ್ ಮಾಡ್ತಾಳೆ. ಆಗ ಎಲ್ಲರೂ ಓಹೋ ಪ್ರೌಡ್ ಡಾಟರ್ ಅಂತ ಹೇಳ್ತಾ ಜೋರಾಗಿ ರೇಗಿಸ್ತಾರೆ. ಮತ್ತು ಬಾಟಲ್ ರೊಟೇಟ್ ಆಗ್ತಿದ್ದಿದ್ದು ಇಶಾನಿ ಕಡೆಗೇ ಸ್ಟಾಪ್ ಆಗುತ್ತೆ. ಆಗ ಶರತ್ ಇದ್ದವನು, ಇಲ್ಲೇನಾದರೂ ಸಮಸ್ಯೆ ಇದೆಯಾ ಅಂತ ಈ ಬಾಟಲ್ ಆವಾಗಿಂದ ಇಶಾನಿ ಅವ್ರ ಕಡೆಗೇ ಪಾಯಿಂಟ್ ಮಾಡ್ತಿದೆ, ನಾವ್ಯಾರೂ ಇಲ್ಲಿರೋದು ಕಾಣಿಸ್ತಾ ಇಲ್ವಾ ಈ ಬಾಟಲ್ಗೆ ಅಂತ ತಮಾಷೆಗೆ ಹೇಳ್ತಾನೆ. ಈಗ ಆದಿ ಇದ್ದವನು, ನಿಮಗೆ ಯಾರ ಮೇಲಾದರೂ ಲವ್ ಫೀಲಿಂಗ್ಸ್ ಇದೆಯಾ ಅಂತ ಕುತೂಹಲದಿಂದ ಕೇಳ್ತಾನೆ. ಆಗ ಇಶಾನಿ ಇದ್ದವಳು, ಬಹುಶಃ ಅದೆಲ್ಲ ನನಗೆ ವರ್ಕ್ ಆಗಲ್ಲ ಅನಿಸುತ್ತೆ ಅಂತ ಹೇಳಿ ಇಮಿಡಿಯೇಟಾಗಿ you guys continue, I have to take this call ಅಂತ ಹೇಳಿ ಅವಳು ಫೋನ್ ತೊಗೊಂಡು ಹೊರಗೆ ಎದ್ದು ಬರ್ತಾಳೆ. ಸ್ವಲ್ಪ ಸಮಯದ ನಂತರ ಹೊರಗೆ ಬಂದಂಥ Aadi, is everything all right Ishani ಅಂತ ಕೇಳಿದಾಗ, ಹಾಂ ನಥಿಂಗ್ ಸೀರಿಯಸ್ ಅಂತ ಇಶಾನಿ ರೆಸ್ಪಾಂಡ್ ಮಾಡ್ತಾಳೆ. ನಂತರ ಇಬ್ಬರೂ ಏನು ಮಾತಾಡೋದು ಅಂತ ಗೊತ್ತಾಗ್ದೇ ಸ್ವಲ್ಪ ಸಮಯ ಸೈಲೆಂಟಾಗಿ ಕೂತ್ಕೊಳ್ತಾರೆ. ಆಮೇಲೆ ಇಶಾನಿನೇ ಮಾತು ಶುರು ಮಾಡ್ತಾಳೆ. ಆದಿ, ನೀವು ನನಗೇನಾದರೂ ಹೇಳೋದಿದೆಯಾ? ಇಶಾನಿ ಸೀರಿಯಸ್ಸಾಗಿ ಕೇಳ್ತಾಳೆ. ಅದೇ ಸಡನ್ನಾಗಿ ಕ್ವೆಶನ್ ಕೇಳಿದ್ದಕ್ಕೆ ಆದಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಪ್ರಶ್ನಾರ್ಥಕವಾಗಿ ನೋಡ್ತಾನೆ. ಅಂದರೆ ನಾರ್ಮಲಾಗಿ ಫ್ರೆಂಡ್ಸ್ ಜೊತೆ ಏನೆಲ್ಲ ಶೇರ್ ಮಾಡ್ಕೋತೀವಿ ಅಲ್ವಾ, ಆ ಥರ ವಿಷಯಗಳನ್ನೆಲ್ಲ ನನ್ನ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀರಾ, ಅಥವಾ ನಿಮ್ಮಿಬ್ಬರ ಬಗ್ಗೆ ನಂಗೆ ಗೊತ್ತಿಲ್ಲ ಅನ್ನೋ ಥರ ವಿಷಯ ಯಾವುದಾದ್ರೂ ಇದೆಯಾ? I mean ಇತ್ತೀಚೆಗೆ ನಡೆದಿರೋ ಅಂಥ ವಿಷಯಗಳೇನಾದರೂ ಇದೆಯಾ ನಂಗೆ ಗೊತ್ತಿಲ್ಲ ಅನ್ನೋ ಥರದ್ದು? ಇಶಾನಿ ಮತ್ತೆ ಸೀರಿಯಸ್ ಟೋನಲ್ಲೇ ಕೇಳ್ತಾಳೆ.
ನಿಮಗೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿದೆ ಅನಿಸುತ್ತೆ. ನನ್ನ ಮತ್ತು ಓಂ ಬಗ್ಗೆ ಎಲ್ಲ ಪರ್ಸ್ನಲ್ ವಿಷಯಗಳು ನಿಮ್ಮ ಹತ್ರ ಆಲ್ರೆಡಿ ಶೇರ್ ಮಾಡಿರ್ತೀವಿ. ಆ್ಯಂಡ್ ನಿಮಗೆ ಗೊತ್ತಿಲ್ಲ ಅನ್ನೋ ಥರದ್ದು ಯಾವ ವಿಷಯನೂ ಇಲ್ಲ ಅಂತ ಅನಿಸುತ್ತೆ. ಆದಿ ಕಾಮ್ ವಾಯ್ಸಲ್ಲಿ ಸಮಾಧಾನವಾಗಿ ಹೇಳ್ತಾನೆ. ಓಹ್ ಓಕೆ, ಸರಿ ಆಯಿತು ಹಾಗಾದರೆ ಅಂತ ಹೇಳಿದ ಇಶಾನಿ ಮುಂದುವರೆದು, ಸರಿ ನಾನು ಹೊರಡ್ತೀನಿ, ಲೇಟಾಗಿದೆ ಅಂತಾಳೆ. ನಂತರ ಒಂದು ಹೆಜ್ಜೆ ಮುಂದೆ ಹೋದವಳು, ಆದಿ ಹಾಗಂತ ನೀವು ನನ್ನ ಫ್ರೆಂಡನ್ನ ನೋಡಬೇಕು ಅಂತಿದ್ರಿ ಅಲ್ವಾ ಅಂತ ಕೇಳಿದಾಗ ಆದಿದ್ದನು, ಅದೇ ನಿಮ್ಮ ಫ್ರೆಂಡ್ ಪೆಂಗ್ವಿನ್ ಅಲ್ವಾ, ಹಾಂ ಯಾವಾಗ ತೋರಿಸ್ತೀರೋ ಅಂತ ಹೇಳಿದಾಗ, here she is my friend Manju ಅಂತ ಅವಳ ಫೋನ್ನಲ್ಲಿದ್ದಂಥ ಮಂಜು ಫೋಟೋಗಳನ್ನು ತೋರಿಸ್ತಾಳೆ. ಆ ಫೋಟೋಗಳನ್ನು ನೋಡಿದ ಮೇಲೆ ಆದಿಗೆ ಫುಲ್ ಶಾಕ್ ಆಗುತ್ತೆ. ಹೇಗೆ ರಿಯಾಕ್ಟ್ ಮಾಡಬೇಕಂತ ಗೊತ್ತಾಗಲ್ಲ. ಇವರು ನಿಮ್ಮ ಕ್ಲೋಸ್ ಫ್ರೆಂಡಾ? ಅಂದರೆ ನೀವು ಇಷ್ಟು ದಿನ ಪೆಂಗ್ವಿನ್ ಅಂತ ಹೇಳ್ತಿದ್ದಿದ್ದು ಇವರೇನಾ? ಆದಿ ಗಾಬರಿಯಾಗಿ ಕೇಳ್ತಾನೆ. ಆಗ ಇಶಾನಿ, ಇವಳೇ ನನ್ನ ಬೆಸ್ಟ್ ಫ್ರೆಂಡು ಮಂಜು ಅಂತ ಹೇಳಿ ಸ್ಮೈಲ್ ಮಾಡ್ತಾಳೆ. ನಂತರ ಮುಂದುವರೆದು, ಸರಿ ನೀವು ಹೋಗಿ ಒಳಗೆ, ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ ಅಂತ ಹೇಳಿದಾಗ ಆದಿ ಇದ್ದವನು, ಪರವಾಗಿಲ್ಲ, ನನಗೂ ಇದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಹೇಗಿದ್ರೂ ಅಲ್ಲಿ ಓಂಕಾರ ಇದ್ದಾನಲ್ವ, ಮ್ಯಾನೇಜ್ ಆಗುತ್ತೆ, ನಾನು ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಅವನ ಕಾರ್ ಡೋರ್ನ ಓಪನ್ ಮಾಡ್ತಾನೆ. ಆಗ ಇಶಾನಿ, ನೋ ಪ್ರಾಬ್ಲಮ್ ಆದಿ, ನಾನು ಆಲ್ರೆಡಿ ಕ್ಯಾಬ್ ಬುಕ್ ಮಾಡಿದ್ದೀನಿ. ಓ ಇಲ್ಲೇ ಬಂತಲ್ಲ ಕ್ಯಾಬ್, ಓಕೆ ಆದಿ ಬಾಯ್ ಅಂತ ಹೇಳಿದ ಇಶಾನಿ ಕ್ಯಾಬ್ನಲ್ಲಿ ಮನೆ ಕಡೆಗೆ ಹೋಗ್ತಾಳೆ. ಈ ಕಡೆ ರೆಸ್ಟೋರೆಂಟ್ ಒಳಗೆ ಬಂದಂಥ ಆದಿಗೆ ಇಶು ಎಲ್ಲಿ ಅಂತ ಓಂಕಾರ ಕೇಳ್ತಾನೆ. ಆಗ ಅವನು, ಅವರು ಟಯರ್ಡಾಗಿ ನಿದ್ದೆ ಬರ್ತಿದೆ ಅಂತ ಮನೆಗೆ ಹೋದರು ಅಂತ ಹೇಳಿದ ಆದಿ ಮುಂದುವರೆದು, guys let's leave, it's already late ಅಂತ ಹೇಳ್ತಾನೆ. ಮಲ್ಲಿಕಾ ಕೂಡ, ಹೌದು guys let's go to home ಅಂತ ಹೇಳಿ ಚೇರಿಂದ ಮೇಲೆ ಎದ್ದೇಳ್ತಾಳೆ. ಆದಿ ಕೂಡ, ಓಂ ಬಾ, ನಿನ್ನ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಓಂಕಾರನ ಹೊರಗೆ ಕರ್ಕೊಂಡು ಬರ್ತಾನೆ. ಮುಂದೇನಾಗುತ್ತೆ? ಇಶಾನಿ ಈಗ ಓಂಕಾರ್ ಮತ್ತು ಆದಿ ಅವರು ಮಂಜುನ ಮದುವೆ ಸಲುವಾಗಿ ನೋಡ್ಕೊ ಬಂದಿರೋ ವಿಷಯನ ಹೇಳಿಲ್ಲ ಅಂತ ಗೊತ್ತಾದ ಮೇಲೆ ಅವರಿಬ್ಬರೂ ಅವಾಯ್ಡ್ ಮಾಡ್ತಾಳಾ?
ಅಥವಾ ಆದಿ ಓಂಕಾರ್ ಜೊತೆ ಮಾತಾಡಬೇಕು ಅಂತ ಹೇಳಿದ ವಿಷಯ ಏನು? ಓಂಕಾರ್ಗೆ ಇವಾಗ ಇಶಾನಿಗೆ ಅವನ ಬಗೆಗೆ ಫೀಲಿಂಗ್ಸ್ ಇರೋ ವಿಷಯ ಗೊತ್ತಾಯ್ತಾ ಅಥವಾ ಇಲ್ವಾ? ಇವೆಲ್ಲ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನೀವು ನೆಕ್ಸ್ಟ್ ಎಪಿಸೋಡ್ನ ಮಿಸ್ ಮಾಡದೆ ಕೇಳಬೇಕು ಅಥವಾ ಓದಬೇಕು. ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಧನ್ಯವಾದಗಳು.